ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನಾಲ್ಕೂವರೆ. ನಾನು ನಾಲ್ಕೂವರೆಯಿಂದ ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಯಾವ ವಾರ ಚಿನಿ? ಇವತ್ತು ಬುಧ, ಕರೆಕ್ಟ್, ಬುಧವಾರ ಇವತ್ತು. ಇವಾಗ ತಾನೇ ಜಸ್ಟ್ ಊಟ ಆಯಿತು ಊಟ ಆಯಿತು ಆಮೇಲೆ ಕಲ್ಲಂಗಡಿ ಹಣ್ಣು ತಿಂದು, ಸೀಬೆಹಣ್ಣು ತಿಂದು ಆರಾಮಾಗಿ ರೆಸ್ಟ್ ಮಾಡ್ತಾಯಿದೆ. ತುಂಬ ತಲೆ ನೋವ್ತಾ ಇದೆ. ಆಚೆ ಹೋಗ್ಬೇಕು ಇವತ್ತು ನಾನು. ಅಮ್ಮ, ಹೊಟ್ಟೆ ನೋವ್ತಾ ಇದೆ ಗುಂಡ ನನಗೆ. ಗುಂಡ, ಹೊಟ್ಟೆ ನೋವ್ತಾ ಇದೆ. ಫ್ರೆಂಡ್ಸ್, ಎಣ್ಣೆ ಹಚ್ಚಿದ್ದೀನಿ, ಅದಕ್ಕೆ ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತಾ ಇದೆ. ಯಾಕೆ ಮೈಂಡ್ ತುಂಬ ಫ್ರೆಶ್ ಆಗಿದೆ. ಹಾಂ, ಸರಿ ಸರಿ. ಇವತ್ತು ಆಚೆ ಹೋಗಬೇಕು, ಸ್ವಲ್ಪ ಒಂದು ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡಬೇಕು. ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ. ಬನ್ನಿ ಕುತ್ಕೊಂಡೆ ಮಾತಾಡೋಣ. ಹಾಂ, ಓ ಕುತ್ಕೋ. ಅಮ್ಮ, ಆಚೆ ಕಡೆ ಸಖತ್ ಅಂದರೆ ಸಖತ್ತು ಬಿಸಿಲಿದೆ. ಮತ್ತು ಹಬ್ಬಕ್ಕೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇದೆ ಯುಗಾದಿ ಹಬ್ಬಕ್ಕೆ. ಹ್ಞೂ ಮತ್ತು ಮತ್ತು ಫ್ರೈಡೇ, ಇವತ್ತು ಬುಧವಾರ ಅಲ್ಲ, ಫ್ರೈಡೇ ನಮ್ಮ ಸರ್ಟಿಫಿಕೇಟ್ ಕೊಡ್ತಾರೆ. ಟ್ರೈನಿಂಗಿಗೆ ಹೋಗಿದ್ನಲ್ಲ, ಅದು ಸರ್ಟಿಫಿಕೇಟ್ ಕೊಡ್ತಾರಂತೆ. ಅದ್ರದ್ದು ವ್ಲಾಗ್ ಮಾಡಬೇಕು. ಸುಮ್ಮನೆ ಇರ್ತೀನಿ, ಅದ್ರದ್ದು ವ್ಲಾಗ್ ಬರುತ್ತೆ ನೋಡಿ, ಓಕೆನಾ? ಮಾ ತುಂಬ ಸುಸ್ತಾಗ್ತಾಯಿದೆ ನನಗೆ. ಇವತ್ತಿನ ವ್ಲಾಗ್ ವಿಶೇಷ ಏನೇ ಇಲ್ಲ, ಸುಮ್ಮನೆ ಹಾಗೆ ನಾರ್ಮಲ್. ಫ್ರೆಂಡ್ಸ್, ಏನಂದರೆ ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡ್ತಾ ಇದ್ದೆ. ಕುರಿ ಶೆಡ್ ಮಾಡೋದು, ಕುರಿನ ನೋಡ್ಕೊಳ್ಳೋದು, ಮತ್ತು ಮೇಕೆ ನೋಡ್ಕೊಳ್ಳೋದು, ಈ ಥರ ಎಲ್ಲ ವಿಡಿಯೋಸ್ ನೋಡಿದಾಗ ನಾನು ಯಾವಾಗ ಈ ಥರ ಮಾಡೋದು ಅಂತ ನಂಗೆ ತುಂಬ ಖುಷಿ ಇತ್ತು. ನನಗೆ ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡೋಕೆ ಒಂಚೂರು ಇಷ್ಟ ಇಲ್ಲ. ಎಸ್, ನಮ್ಮದು ನನ್ನ ಹಸ್ಬೆಂಡ್ದು ಇದೊಂದು ಪ್ಲ್ಯಾನ್ ಇತ್ತು, ಕುರಿ ತೊಗೊಂಡ್ಬರ್ಬೇಕು, ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ತರಬೇಕು. ನಾನು ಸ್ವಲ್ಪ ದುಡ್ಡು ಕೂಡ ಅಡ್ಜಸ್ಟ್ ಮಾಡಿದ್ದೆ ಅದಕ್ಕೆ, ಒಂದು ಒಂದೂವರೆ ಲಕ್ಷ ನಾನು ಅಡ್ಜಸ್ಟ್ ಮಾಡಿದ್ದೆ. ಒಂದು ಐವತ್ತು ಸಾವಿರ ರೂಪಾಯಿ ನಮ್ಮ ಹಸ್ಬೆಂಡ್ ಕೊಡ್ತೀನಿ ಅಂತ ಹೇಳಿದರು. ಒಂದು ಟೂ ಲ್ಯಾಕ್ ಇನ್ವೆಸ್ಟ್ ಮಾಡಿ ಒಂದು ಇಪ್ಪತ್ತು ಕುರಿ ತರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ನಾವು. ಆದರೆ ಅನ್ಫಾರ್ಚುನೇಟ್ಲಿ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ದೇವ್ರು ಫಸ್ಟೇ ಬರ್ದಿರ್ತಾನೆ ಇದನ್ನೇ ಮಾಡಬೇಕು ಅಂತ. ಬಟ್ ಮಾಡ್ತೀನಿ, ಬಿಡಲ್ಲ, ಆದರೆ ಈಗಲೇ ಮಾಡಲ್ಲ. ಈಗ ಮತ್ತು ನೀವು ರಾಕ್ ಮಂಜು ಆಗಿರ್ಬೋದು, ಮತ್ತು ನೀವು ಹೇಳ್ತಾ ಇದ್ರಿ ಹಳ್ಳಿಗೆ ಹೋಗಬೇಡಿ, ಇಲ್ಲೇ ಇರಿ, ಸಿಟಿಯಲ್ಲೇ ಇರಿ, ಅಲ್ಲಿಗೆ ಹೋಗಬೇಡಿ, ಏನು ಮಾಡಬೇಡಿ ಅಂತ ಹೇಳ್ತಾ ಇದ್ರಿ. ಸೊ ಒಂದು ನಿಮಿಷ ಗೈಸ್. ಸೊ ನಾನು ಅದಕ್ಕೆ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಕಾಲು ನೋವು. ನಾನು ಅದಕ್ಕೆ ಡಿಸೈಡ್ ಮಾಡಿ ತುಂಬ ಯೋಚನೆ ಮಾಡಿ ನಮ್ಮ ಅಮ್ಮವ್ರ ಹಸುನ ಕೊಟ್ಟು ಕಳಿಸಿದ್ವಿ. ಯಾ ಇವಾಗ ಆ ಥರ ಏನೂ ಇಲ್ಲ ಪ್ಲ್ಯಾನ್ಸು. ಸ್ವಲ್ಪ ದುಡ್ಡು ಸೇವ್ ಆಗಿರೋದು ಏನಕ್ಕಾದರೂ ನಾವೇ ಏನಾದರೂ ತೊಗೊಳೋದಾ ಅಥವಾ ಏನಾದರೂ ಇನ್ವೆ ಏನಕ್ಕೂ ಇನ್ವೆಸ್ಟ್ ಮಾಡಲ್ಲ ಸದ್ಯಕ್ಕೆ. ಏನಾದರೂ ತೊಗೊಳೋದು ಗಿಗೊಳೋದು ಇರುತ್ತೆ ಅಲ್ವಾ, ಅದನ್ನು ಮಾಡ್ತೀವಿ. ಕದ ಹಾಕ್ತೀನಿ, ನಂಗೆ ತುಂಬ ಡಿಸ್ಟರ್ಬೆನ್ಸ್ ಅನಿಸ್ತಾ ಇದೆ. ಸುಮ್ಮನಿದ್ರೆ ಸರಿ ಚಿನ್ನಿ, ನಾನು ಅದೇ ಕೊಡ್ತೀನಿ, ಬೇಗ ಬರ್ತಾನೆ ಸಾಯಂಕಾಲ, ಸುಮ್ಮನಿರು. ಅಪ್ಪ ತುಂಬ ನನಗೆ ಅದು ಏನು ಸೂರ್ಯನ ಕಿರಣ ಕಣ್ಣಿಗೆ ಬೀಳ್ತಾ ಇದೆ. ಸೊ ಹಾಗಾಗಿ ಆಗ್ತೈತೆ. ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ. ಅದಕ್ಕೆ ಅದಕ್ಕೆ ಫಸ್ಟು ಏನೋ ಆಸೆ ಕನಸು ಇನ್ಮೇಲೆ ಕಟ್ಕೊಳ್ಳಲ್ಲ ನಾನು ನಿಜವಾಗ್ಲೂ. ನನಗೆ ಲೈಫಲ್ಲಿ ಏನೂ ಆಸೆ ಇರಲಿಲ್ಲ, ಅದೊಂದು ಕನಸಾಗಿತ್ತು. ಒಂದು ಮತ್ತು ಕೆಲವೊಬ್ರದ್ದು ವಿಡಿಯೋಸ್ ನೋಡಿದಾಗ ತುಂಬ ಖುಷಿ ಆಗೋದು. ಅವ್ರ ನಂಬರ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅವ್ರಿಗೆಲ್ಲ ಫೋನ್ ಮಾಡೆಲ್ಲ ಕೇಳ್ತಾ ಇದ್ದೆ ನಾನು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದಿಬ್ಬರು ಕಾಂಟ್ಯಾಕ್ಟ್ಸಲ್ಲಿ ಇದ್ದಾರೆ ಈಗಲೂ ಕೂಡ. ಹೇಗೆ ಮಾಡೋದು, ಅವ್ರು ಕೆಲವೊಂದು ನೀವು ಹೇಳಿ ನಾವು ತರಿಸ್ಕೊಡ್ತೀವಿ, ತುಂಬ ಸಪೋರ್ಟ್ ಮಾಡಿದ್ರು ಅವರು ಕೂಡ. ಏನು ಮಾಡೋಕ್ಕಾಗಲ್ಲ, ಬೇಜಾರಾಗ್ತದೆ. ಮತ್ತು ಇಲ್ಲಿ ಅಕ್ಕಪಕ್ಕ ಇರೋರನ್ನೆಲ್ಲ ನಾನು ವಿಚಾರಿಸಿದಾಗ ನನಗೆ ತುಂಬ ಖುಷಿ ಅನಿಸಿತ್ತು. ಯಾ ಇದೊಂದು ಕ್ಲಾರಿಟಿ ಕೊಡಬೇಕಿತ್ತು ನಿಮಗೆ, ನಾನು ಹೋಗ್ತೀನಾ ಇಲ್ವಾ, ನಿಮ್ಗೆ ನೀವು ಹೇಳಿ ಹೇಳಿ ಅಂತ ಕೇಳ್ಬೇಕಾರ ಫುಲ್ ಡಿಸೈಡ್ ಮಾಡಿದ್ದೆ ನಾನು ಯುಗಾದಿ ಹಬ್ಬ ಆದಮೇಲೆ ಹೋಗ್ಬಿಡ್ಬೇಕು ಅಂತ. ಬಟ್ ಈಗ ಹೋಗಲ್ಲ, ಬೇಜಾರಾಗತ್ತೆ ಈ ವ್ಲಾಗ್ ಮಾಡೋಕ್ಕೆ. ನಿಜ ಬೇಜಾರಾಗ್ತಿದೆ, ನಾನು ಅಂದ್ಕೊಂಡಿದ್ದು ಮಾಡೋಕ್ಕಾಗ್ತಾಯಿಲ್ಲ ಅಂತ. ಬಟ್ ಒಂದಿನ ಮಾಡ್ತೀನಿ. ಈಗ ಏನು ಡಿಸೈಡ್ ಮಾಡಿದ್ದೀವಿ ಅಂದರೆ, ನಾನು ನನ್ನ ಹಸ್ಬೆಂಡು ನನ್ನ ಹಸ್ಬೆಂಡ್ ಏನು ಕೆಲಸಕ್ಕೂ ಹೋಗ್ಬೇಡ ಅಂತಾರೆ, ಬಟ್ ನನಗೆ ಮನೇಲಿರೋಕ್ಕೆ ಇಷ್ಟ ಇಲ್ಲ. ಸೊ ಈಗ ಹಬ್ಬ ಆದಮೇಲೆ ಪಾಪುನ ಕರ್ಕೊಂಡೋಗಿ ನಮ್ಮಮ್ಮ ಮನೆಗೆ ಬಿಟ್ಟು ನಾನು ಯಾವುದಾದ್ರೂ ಕೆಲಸ ಹುಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಆಗಿದ್ದೆ ಸದ್ಯ ಸದ್ಯದ ಮಟ್ಟಿಗೆ. ಹಸು ಅದಕ್ಕೆ ಕೊಟ್ಟಿದ್ದು ನಮ್ಮಮ್ಮರಿಗೆ. ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ ನಿಮಗೆ ಹಸು ಕೊಟ್ಟಿರೋದು. ಹೌದು, ಹಸು ಕೊಟ್ವಿ. ಅದೇನು ಫ್ರೀಯಾಗಿ ಕೊಟ್ಟಿಲ್ಲ, ಅದು ದುಡ್ಡಿಗೆ ಕೊಟ್ಟಿರೋದು. ಅಂದರೆ ನಮ್ಮಮ್ಮವರು ದುಡ್ಡು ಕೊಡ್ತಾರೆ. ಹೇಳ್ತೀನಿ ನಿಮಗೆ ನೆಕ್ಸ್ಟ್ ಯಾವ್ದಾದ್ರು ವ್ಲಾಗಲ್ಲಿ ಎಷ್ಟು ಕೊಟ್ಟರು, ಸುಮ್ಮನಿರು, ಎಷ್ಟು ಕೊಟ್ಟರು ಏನು ಅಂತೆಲ್ಲ ಹೇಳ್ತೀನಿ ನೆಕ್ಸ್ಟ್. ಇನ್ನೂ ದುಡ್ಡು ಕೊಟ್ಟಿಲ್ಲ, ಬಟ್ ದುಡ್ಡಿಗೆ ತೊಗೊಂಡೋಗಿರೋದು, ಫ್ರೀಯಾಗಂತೂ ಅಲ್ಲ. ಸುಮ್ಮನೆ ಇರ್ತೀನಿ. ಅವ್ರ ಪಾಪ ಅಲ್ಲಿಂದ ಒಂದು ರೂಪಾಯಿನೂ ಇಲ್ಲದೆ ಫ್ರೀಯಾಗಿ ಕೊಟ್ಟಿದ್ರು. ಬಟ್ ನಮ್ಮ ಹಸ್ಬೆಂಡ್ ಸ್ವಲ್ಪ ದುಡ್ಡು ಕೇಳಿದ್ರು ನಿಮ್ಮ ಹತ್ರ ಸುಳ್ಳಕ್ಕೆ, ಅವ್ರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಅದಾದಮೇಲೆ ಯಾ ಏನಾಯಿತು ಪ್ಲ್ಯಾನ್ ಅಂದರೆ, ಏನು ಕೆಲ್ಸಕ್ಕೆ ಹೋಗ್ತೀನಿ, ಏನು ಮಾಡ್ತೀನಿ ಅದು ಅದು ನೆಕ್ಸ್ಟ್. ಇನ್ನು ನಾನು ಏನೂ ಯೋಚನೆ ಮಾಡಿಲ್ಲ. ನಾನು ನನ್ನ ಗಂಡ ಒಟ್ಟು ಇಷ್ಟಂದ್ರೂ ಯೋಚನೆ ಮಾಡಿದ್ವಿ, ಇವಳನ್ನ ಕರ್ಕೊಂಡೋಗಿ ನಮ್ಮಮ್ಮ ಮನೆಗೆ ಬಿಟ್ಟು. ಯಾಕೆಂದರೆ ನಮ್ಮಮ್ಮ ಅವರು, ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಫ್ರೀ ಇರ್ತಾರೆ, ಮನೆಯಲ್ಲೇ ಇರ್ತಾರೆ. ಆರಾಮ್ಸಿ ಈಗಳಿಗೆ ಶಿಶ್ವಾರಕ್ಕೆ ಹೋಗಂಗೆ ಆಗಿದ್ದಾಳೆ, ಅವ್ರಿಗೂ ಸ್ವಲ್ಪ ಕಾಟ ಕೊಡಲ್ಲ, ಶಿಶ್ವಾರಕ್ಕೆ ಹೋಗಿ ಬರ್ತಾಳೆ. ನಮ್ಮ ಹಸ್ಬೆಂಡ್ ಪಾಡಿಗೆ ನಮ್ಮ ಹಸ್ಬೆಂಡ್ ಹೋಗ್ತಾರೆ. ನಾನು ಏನಾದರೂ ಕೆಲ್ಸಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದು. ನಮ್ಮ ಹಸ್ಬೆಂಡ್ಗೆ ಇಷ್ಟ ಇಲ್ಲ, ಬೈತಾರೆ. ನಾನು ಬಂದಾಗ ನೀನು ನನ್ನ ಕಣ್ಮುಂದೆ ಇರಬೇಕು, ನಂಗೆ ನೀನೇ ಊಟ ಇಟ್ಕೊಡ್ಬೇಕು, ನೀನು ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ, ನಿಂಗೇನು ಬೇಕು ಕೇಳು ತಂದು ಕೊಡ್ತೀನಿ ಅಂತೆಲ್ಲ ಕೇಳ್ತಾರೆ ಪಾಪ.
ಅಮ್ಮ ಪಪ್ಪ
ಹ್ಞೂ ನಿಂಗೇನು ಬೇಕು ಕೇಳು ಎಲ್ಲ ಅಂತ ತಂದು ಕೊಡ್ತಾರೆ. ಬೇರೆಯವ್ರ ಕೈ ಕೆಳಗೆ ನಾನು ಹೆಂಡ್ತಿ ಹೋಗಿ ದುಡಿಯೋಕೆ ಇಷ್ಟ ಇಲ್ಲ, ನೀನೇನಾದರೂ ಮಾಡ್ತೀಯಾ ಲೈಕ್ ಅಗ್ರಿಕಲ್ಚರ್ ಟೈಪ್ ಅಂತ ಕೇಳ್ತಾರೆ.
ಅಮ್ಮ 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 ಅಲ್ಲಿ ಪಪ್ಪು ಪಾಟ.
ಹ್ಞೂ ಹ್ಞೂ ಆದರೆ ಏನು ಮಾಡಲಿ, ಈಗ ಸದ್ಯಕ್ಕೆ ನಂಗೆ ಅದು ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್.
ಅಲ್ಲಿ ಪಪ್ಪ.
ಅದ್ರ ಮೇಲೆ ಆಸೆನೇ ಸ್ಟಾಪ್ ಆಗಿದೆ ಅಂತ ಅನ್ಬೋದು. ಒಂದು ಇನ್ಸಿಡೆಂಟ್ ಆಯಿತು, ಅದರಿಂದ ಈ ಒಂದು ಡಿಸಿಷನ್ ತೊಗೊಂಡಿರೋದು. ಇನ್ಸಿಡೆಂಟ್ ಏನಂದರೆ, ಇದು ಅದನ್ನ ನೋಡ್ಬಿಟ್ಟು ನಮ್ಮ ಹಸ್ಬೆಂಡಿಗೆ ಕೇಳೋರು ಇರ್ತಾರಲ್ವ ನನ್ನ ವೀಡಿಯೋಸು.
ಅಮ್ಮ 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 ಊಸು ಇದು.
ಹ್ಞೂ ಹಸು ಕೂರಿಸ್ಬೇಕಂತವಳಿಗೆ. ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಈ ಒಂದು ಡಿಸಿಷನಿಗೆ ಬಂದಿದ್ದೀನಿ. ಕುರಿ ಮತ್ತು ಕುರಿ ಸಾಗಾಣಿಕೆ ಇದೆ, ಐಡಿಯಾ ತಲೆಯಲ್ಲಿದೆ, ಬಟ್ ಈಗಲೇ ಅಲ್ಲ, ಸ್ವಲ್ಪ ದಿನ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ದಿನ ಅಂದರೆ ಒಂದು ಐದು ವರ್ಷ ಆಗಲಿ ಅಂತ, ಒಂದು ಐದು ವರ್ಷ ದುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಎಸ್, ನಮ್ಮ ಪಾಪನ ಕರ್ಕೊಂಡೋಗಿ ಹಬ್ಬ ಆದಮೇಲೆ ನಮ್ಮಮ್ಮ ಮನೆಗೆ ಬಿಡ್ತೀನಿ. ಲಾಸ್ಟ್ ಟೈಮ್ ಕೂಡ ಹಿಂಗೆ ಬಿಟ್ಟು ಬಂದಿದ್ದೆ, ಬಟ್ ಅವಳು ಇರಲಿಲ್ಲ. ಬಟ್ ಈ ಟೈಮ್ ಗಟ್ಟಿ ಮನಸ್ಸು, ಕಲ್ಲು ಮನಸ್ಸು ಮಾಡ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ. ಸೊ ಇಷ್ಟು. ಆಚೆ ಹೋಗಬೇಕು, ಕೆಲವೊಂದು ಐಟಮ್ಸ್ ತರಬೇಕು.
ಅಮ್ಮ ಅಮ್ಮ ಬಿಸಿಲು ಅಮ್ಮ
ಬಿಸಿಲಿರೋದ್ರಿಂದ ಹೋಗ್ತಾ ಇಲ್ಲ, ತಲೆ ನೋವ್ತಾ ಇದೆ.
ಅಮ್ಮ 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 ಅಮ್ಮ
ಈಗ ತಾನೇ ಎಣ್ಣೆ ಹಚ್ಚಿದ್ದೀನಿ ನೋಡಿ ಹೆಂಗಾಗಿದೆ. ಹ್ಞೂ ಹ್ಞೂ ಅವಳೇನೋ ಹೇಳ್ತಾಳಂತೆ.
ಬಿಸಿಲು.
ಏನು ಏನು ಅವಳಿರಲ್ಲ ಇನ್ಮೇಲೆ, ಏನೋ ಒಂದು ಹತ್ತು ವೀಡಿಯೋದಲ್ಲಿ ಬರ್ಬೋದು ಅಷ್ಟೇ.
ಹ್ಮ್ ಅಮ್ಮ ಚಾಪಲ್.
ಈಗಲೇ ಹೋಗಿ ತೋರಿಸ್ತೀನಿ ಸುಮ್ಮನಿರು. ಈಗಲೇ ಕರ್ಕೊಂಡೋಗಿ ಬಿಡ್ತಿದ್ದೆ, ಆದರೆ ಒಂದು ಫೈವ್ ಹಂಡ್ರೆಡ್ ಕೊಟ್ಬಿಟ್ಟು ಕುಚ್ಚು ಕಲಿಯೋಕೆ ಹೋಗ್ತಾ ಇದ್ದೀನಲ್ವ, ವೇಸ್ಟ್ ಆಗುತ್ತೆ.
ನಾನು ಮಾಡ್ಕೊತೀನಿ. ಅಮ್ಮ ಅಮ್ಮ ನಾನು ಏನು ಮಾಡಬೇಕು?
ನೀನೇನು ಮಾಡಬೇಡ, ನೀನು ಕೈ ಮುಗಿತೀನಿ, ಸುಮ್ಮ ಕೂತ್ಕೊ ಸಾಕು.
ಅಮ್ಮ ನಾನು ಏನು ಮಾಡಬೇಕು?
ಒಂದು ಕುಚ್
ಏನು ಮಾಡಬೇಕು?
ಏನು ಮಾಡಬೇಡ ಸುಮ್ಮನೆ. ತಲೆ ನೋವ್ತಿದೆ ಗೈಸ್.
ಆಗುತ್ತಿಲ್ಲ.
ಹ್ಞೂ
ಬೇಬಿ
ಎಸ್, ತುಂಬ ಬೇಜಾರಿದೆ. ಎಸ್, ಈ ಥರ ಡಿಸೈಡ್ ಮಾಡಿದ್ದೀವಿ, ಆದಷ್ಟು ಬೇಗ ಕರ್ಕೊಂಡೋಗಿ ಬಿಟ್ಟು ಬರೋದಷ್ಟೆ. ಓಕೆ ಗೈಸ್, ಆಚೆ ಹೋಗೋದೆಲ್ಲ ನಾನೇನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ನೋಡೋಣ.
ಅಮ್ಮ ಆಚೆ ಹೋಗ್ಬೇಕಮ್ಮ.
ವಿಡಿಯೋ ಮಾಡಿದ್ರೆ ವಿಡಿಯೋ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತದು.
ಕಾಲು
ಸದ್ಯಕ್ಕೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ.
ಅಮ್ಮ, ನಾನೇನ್ ಮಾಡ್ಬೇಕು?
ಹಾಂ, ಒಂದು ಆರು ಗಂಟೆವರೆಗೂ ಮಲ್ಕೊತೀನಿ.
ಅಮ್ಮ, ನಾನೇನ್ ಮಾಡ್ಬೇಕು?
ಹಾಂ, ಏನು ಮಾಡಬೇಡ, ಸುಮ್ಮನಿರು. ಸೊ ಒಂದು ಸಿಕ್ಸ್ ತನಕ ಮಲ್ಕೊತೀನಿ.
ಅಮ್ಮ, ನಾನೇನ್ ಮಾಡ್ಬೇಕು?
ಏನು ಮಾಡಬೇಡ ಚಿನ್ನಿ, ನನ್ನ ಬೇಬಿನೇ ನಂಗೆ ಅದೇ ತಲೆನೋವು ತರ್ತಾಳೆ, ನಿಜ ತಲೆನೋವ್ತಿದೆ. ಓಕೆ ಗೈಸ್,
ಏನ್ ಮಾಡ್ಬೇಕು ಈಗ?
ಇಷ್ಟು ಅಪ್ಡೇಟು.
ಮಲ್ಕೋಬೇಕಾ?
ಹ್ಞೂ, ಇದು ಇವತ್ತಿನ ಅಪ್ಡೇಟು. ಅಂದರೆ ಈಗ ನನ್ನ ಅಟ್ ಪ್ರೆಸೆಂಟ್ ಲೈಫ್ ಅಪ್ಡೇಟ್ ಅನ್ಬೋದು.
ಅಮ್ಮ, ನೀರೇನು ಸೊಸಿಂಗೆ ನೀರೇ ಸೊಸಿ.
ಹ್ಞೂ, ಅವಳಿಗೆ ಅವಳಿಗೆ ತೋರಿಸ್ಬೇಕಂತೆ, ಅವಳು ಹೆಂಗೆ ಮಲಗಿದ್ದಾಳೆ. ಬಾಯ್ ಮಾಡಿ ಗೈಸ್.
ಬಾಯ್.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಪ್ಪಡಿ ಕಮೆಂಟ್ ಮಾಡಿ, ಶೇರ್ ಮಾಡಿ.
Okay guys, bye, thank you.